ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಮರಿ ಮೇಕೆ ಸಂತೆ akkirampura, Koratagere taluk, Tumakuru ಜಿಲ್ಲೆ. ತುಮಕೂರಿಂದ 1 ಗಂಟೆ ಪ್ರಯಾಣ. ಆರಾಮ ಸರ್?
ಯೂಟ್ಯೂಬಾ? ಯಾವತ್ತು ಬರ್ತಿದ್ದೆ?
ನಾಳೆ ಬರುತ್ತೆ.
ನಾಳೆ ಏನಂದ್ರೆ ಹೆಸರು?
AGRI ANIMALS.
ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ?
ಸರ್, 17.5 ಹೇಳಿ ವ್ಯಾಪಾರ.
ಹಾ. 17.5ನಾ?
ಹಾ, 17.5 ವ್ಯಾಪಾರ.
ಹಾ, ಬಿಡೋದು?
ಬಿಡೋದು ನೋಡೋಣ.
ಹಾ, ಹಂಗೆ.
ಹಾ, ಮತ್ತೆ ಅದ್ರಾಗ ಏನೈತೆ?
ಅಲ್ವಾ?
ಹಾ.
ಎಲ್ಲ ಟಗರಲ್ವಾ?
ಹಾ?
ಎಲ್ಲ
ಎಲ್ಲ ಟಗರ, ಇನ್ನೂ ಅಲ್ಲೇ ಮಾಡಿಲ್ಲ.
ಹೌದಲ್ಲ?
ಇನ್ನೂ ಅಲ್ಲೇ ಮಾಡಿಲ್ಲ ಮರಿಗಳು.
ಒಂಥರ ನಾಟಿ ಮರಿ ಅಲ್ವಾ?
ಎಲ್ಲ ಪ್ಯೂರ್ ನಾಟಿ ಮರಿ. ಹಾ.
ಹಾ, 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 ಹಾ.
ಸುಳ್ಳು ಯಾಕೆ ಹೇಳ್ಬೇಕು ಅದ್ರಲ್ಲಿ?
ಹಾ, ಸುಳ್ಳು ಪಳ್ಳು ಅಂತ ಸೀನ್ ಇಲ್ಲ.
ಇನ್ನು ಅಲ್ಲ, ಇನ್ನು ಹಲ್ಲಾಗಿಲ್ಲ ಅಂದ್ರೆ ನಾಟಿ ಮರಿನೇ ಅದು.
ಹಾ,
ಕರೆಕ್ಟ್.
ಈ ಕಡೆ ಈ ಕಡೆ ಬನ್ನಿ ಸರ್.
ಇನ್ನೂ ಅಲ್ಲೇ ಮಾಡಿಲ್ಲ, ಪ್ಯೂರ್ ನಾಟಿ ಮರಿಗಳು.
ಆಯ್ತಾಯ್ತು, ನಾವು ಯೂಟ್ಯೂಬರ್ ನಾವು, ಹಂಗಾಗಿ ನಮ್ದು AGRI ANIMALS ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೋಸ್ಕರ.
ಹಾ ಹಾ.
ಯಾವ ಯಜಮಾನ್ರೆ?
ನಮ್ದು ಬಗಲ್ಗುಂಟೆ, ಬೆಂಗಳೂರು.
ಬೆಂಗಳೂರು, ಅಲ್ಲಿಂದ ಬಂದ್ರ?
ಹಾ,
ಹಾ,
ಅಲ್ಲ, ಇವ್ರು ಅಲ್ಲಿಂದ ಬಂದಾರ ಅವರು.
ಇಲ್ಲಿಂದ ಬಂದಿದ್ದೀವಿ.
ಹೌದಾ, ಬಂದಿದ್ದೀರಾ?
ಬಗಲ್ಗುಂಟೆ ಮಾರಮ್ಮನ ಜಾತ್ರೆ ಇದೆ,
ಹೌದಲ್ಲ, ಆಯ್ತು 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 ಆಯ್ತು. ಇದು ಖರೀದಿ ಆದ್ಮೇಲೆ ಖರೀದಿ ಮಾಡ್ಕೊಂತೀರಾ? ಇದಾದ್ಮೇಲೆ ಮಾರಾಟ ಆದ್ಮೇಲೆ?
ಹಾ,
ಹ್ಮ್. ಸಂತೆಗೆ ಬರ್ತಾ ಇರ್ತೀರ ಹಂಗಾರೆ ಅಲ್ವಾ?
ಬರ್ತಾ ಇದ್ವಿ, ಬರ್ತಾ ಇದ್ವಿ.
ಮಳೆ ಆಯ್ತಾ ಊರ್ ಕಡೆ?
ಹಾ, ಮಳೆ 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 ಆಗಿದೆ ನೋಡಿ ಸ್ವಂತ ಇದೇ ಊರು ಇವರು.
ಊರ್ ಕಡೆ ಮಳೆ ಆಯ್ತಾ? ಹಸ್ತ ಮಳೆ ಅಲ್ವಾ? ಹೌದಾ, ಇರ್ಲಿ ಇರ್ಲಿ.
ಚಾನಲ್ ಬಿಡ್ತಾ ಇರ್ರಿ.
ವೀಕ್ಷಕರೇ, ಈ ವಾರದ ಸಂತೆ ಭರ್ಜರಿಯಾಗಿ ಸೇರಿದೆ. ಅಪಾರ ಜನಸ್ತೋಮ, ಅಪಾರ ಜನಜಂಗುಳಿ. ಯಾರನ್ನೂ ಮಾತಾಡ್ಸಕ್ ಆಗ್ತಾ ಇಲ್ಲ, ಒಳಗಡೆ ಹೋಗಕ್ ಆಗ್ತಾ ಇಲ್ಲ, ಅಷ್ಟು ಜನ ಬಂದವ್ರೆ. ಒಂದ್ ರೀತಿಯ ಸಮುದ್ರ ಇದ್ದಂಗೆ akkirampura ಸಂತೆ ಅಂದ್ರೆ ಶನಿವಾರ ಒಂದ್ ಸಮುದ್ರ ಇದ್ದಂಗೆ. ಈ ಸಮುದ್ರಕ್ಕೆ ಎಲ್ಲಾ ಕಡೆಯಿಂದ ಆನೆಗಳು ಸೇರಿ ಒಂದ್ ಸಮುದ್ರ ಆಗುತ್ತೆ. ಕರ್ನಾಟಕದ ಇದೊಂದು ದೊಡ್ಡ ಜಾತ್ರೆಯಲ್ಲಿ ಇದು ಒಂದು ಕೂಡ ಒಂದು ರೀತಿಯ ಜಾತ್ರೆ ಇದೆ ಅನ್ಕೊಳ್ಳೋಣ. ಕರ್ನಾಟಕದ ಒಂದು ದೊಡ್ಡ ಸಂತೆಯಲ್ಲಿ ಇದು ಒಂದು ಕೂಡ ಒಂದು ತುಮಕೂರು ಜಿಲ್ಲೆಯ ಒಂದು ದೊಡ್ಡ ಸಂತೆ, ಮರಿಮೇಕೆ ಸಂತೆ. ನೋಡಿ, ಎಲ್ಲೆಲ್ಲೂ ಜನನೇ ಇದ್ದಾರೆ. ನೋಡಿ, ಎಲ್ಲೆಲ್ಲೂ ಜನ ಇದ್ದಾರೆ. ಬೆಲೆ ಬೆಲೆ
ಬೆಲೆ ಒಂದು 11 11,000, 11 11,000.
ಹಾ, ಹೌದಾ? ವಾತ್ ಮರಿನಾ?
ಹೆಣ್ಮರಿ.
ಹೆಣ್ಮರಿ. ಏನ್ ಸಂತೆ ಜೋರಾಗಿ ಸರಿದೆ ಈ ವಾರ ಅಲ್ವಾ? ಹಬ್ಬ ಇದಾವ ಯಾವ್ದಾರ? ಹಾ ಹಾ ಹಾ. ದೀಪಾವಳಿ 23ಕ್ಕಲ್ವಾ? ಇಟ್ಕೊಳ್ರಿ ಇಟ್ಕೊಳ್ರಿ.
ಏನ್ ಬೆಲೆ ಕಟ್ಟಿದ್ಯಾ? ಬೆಲೆ ಒಂದಕ್ಕೆ 7.5. ಮಾತ್ ಮರಿನಾ?
ಚೆನ್ನಾಗಿ ವಿಡಿಯೋ ಮಾಡಿ ಪ್ರಧಾನರು.
ಹೌದಾ? ಆಯ್ತಾಯ್ತು.
ನವೇಣದ್ ಮಾಡ ಹಂಗೇನೆ. ಏ ಇದ್ ಮಾಕ ತೋರ್ಸಿ ನಗು ಒಂಚೂರು.
ಆಮೇಲೆ ಏನ್ ಬೆಲೆ ಕಟ್ಟಿದ್ರ ನೀವು? ಬೆಲೆ 7,000ನಾ? ಏನ್ ಬೆಲೆ ಕಟ್ಟವ್ರು?
9,000ದಂಗೆ ಕೇಳ್ತಾವ್ರಿ.
ಅವ್ರದ್ದು
ನಾವು 9.5 ಹಂಗೆ ಹಾಕೊಂಡು ಹೋಗುವಂತ ಇದೀವಿ.
9. 9.5ನಾ ಅವ್ರದ್ದು?
ನಮ್ದು.
ನಿಮ್ದು ಎಷ್ಟು?
ನಮ್ದು.
9.5. ಎಲ್ಲ
ಬರ್ತತೆ ಕೇಳೋ, ಮಾತಾಡಲ್ಲ, ವಿಡಿಯೋ ಬರ್ತದೆ ಗ್ಯಾರಂಟಿ. ನನ್ ಫೋನಾಗು ನಿನ್ ಫೋನ್ಗೂ ಬರ್ತದೆ, ಮಾತಾಡವು.
ಇರ್ಲಿ ಇರ್ಲಿ.
ಪಟ್ಟಂತ ಹೇಳ್ಬಿಡು, ಹೇಳ್ಬಿಡು ಪಟ್ಟಂತ. ಇರೋದು ಹೇಳ್ಬಿಟ್ಟು ಅವ್ರೇನೋ ಮಾಡ್ಕಂತವ್ರೆ. ಹಾಕಲ್ಲ ಅಣ್ಣ, ನೀವು ಕಸುಬುದಾರ ಹಾಗೆ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು akkirampuraಕ್ಕೆ ಬಂದಿದ್ದೇನೆ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಈ ವಾರದ ಸಂತೆ ಭರ್ಜರಿಯಾಗಿ ಸೇರಿದೆ. ಎಲ್ಲೆಲ್ಲೂ ಜನರು ಇದ್ದಾರೆ. ಅಪಾರ ಜನಸ್ತೋಮ, ಜನಜಂಗುಳಿ. ಒಳಗಡೆ ಹೋಗಕ್ಕಾಗ್ತಿಲ್ಲ. ನಿನ್ನೆ ಮೊನ್ನೆ ಮಳೆಯಾಗಿದೆ. ಒಳಗಡೆ ತುಂಬಾ ಕೆಸರಿದೆ, ಜನ ಇದ್ದಾರೆ, ಮರಿಗಳಿದಾವೆ. ಹಾಗಾಗಿ ಹೊರಗಡೆಯಿಂದಾನೇ ವಿಡಿಯೋ ಮಾಡ್ತಾ ಇದ್ದೀನಿ. ವೀಕ್ಷಕರೇ, AGRI ANIMALS ನೋಡಿ, ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ. AGRI ANIMALS ಇದು ನಿಮ್ಮ ಚಾನಲ್. ಮರೇ, ಏನ್ ಬೆಲೆ ಕಟ್ಟಿದೀಯಾ? ಮರೇ, ಮರೇ, ಏನ್ ಬೆಲೆ ಕಟ್ಟಿದೀಯಾ? ಹಾ ಹಾ, 11.5. ಟಗರು ಒಳಗಡೆ ಹೋಗಕ್ ಆಗ್ತಿಲ್ಲ ಅದಕ್ಕೆ. AGRI ANIMALS ನೋಡು.